ಅಡ್ಡ ಐತಿ ಹೆಂಗೆ ಐತ್ರಿ ಇದು? ಚಲೋ ಐತ್ರಿ? ಚಲೋ ಐತ್ರಿ? ಇಲ್ಲಿ ನಮ್ಮ ಮೈಲಾರಿ ಗುಡಿ ಕಟ್ಟೆ ಹತ್ರ ಸರ ಒಂದು ಹಾವು ಬಂದೈತಿ ಅಂತೇಳಿ ನಮ್ಗೆ ಅಜ್ಜಾರ ಫೋನ್ ಹಚ್ಚಿದ್ರಿ ಇದ್ರೆ. ಹೀಗಾಗಿ ಇದು ಇಲ್ಲಿ ಅದು ಬ್ಲ್ಯಾಕ್ ಹೆಡೆಡ್ ಸ್ನೇಕ್ ಅಂತಾರೆ ಸರ್ ಇದಕ್ಕೆ. ಇದೇನು ವಿಷಕಾರಿ ಅಲ್ಲ, ಇದು ಅಪರೂಪದ ಹಾವು ಸರ್. ಇದು ಒಂದು ಮೂರ್ನಾಲ್ಕು ಸತಿ ರೆಸ್ಕ್ಯೂ ಆಗೈತಿ. ಇಲ್ಲಿ ನಮ್ಮ ಅಜ್ಜಾರ ಫೋನ್ ಹಚ್ಚಿದ್ರಿ, ಇದು ಇಂಥದ್ದು ಹಾವು ಬಂದೈತಪ್ಪ, ಇದು ನಮ್ಗೆ ಗೊತ್ತಾಗವಲ್ದು, ನೀನು ಬಾ ಅಂತಂದ್ರೆ ನಾ ಇಲ್ಲಿ ಬಂದೆ. ಇದು ಒಂದು ರೆಸ್ಕ್ಯೂ ಮಾಡೀವಿ ಇಲ್ಲಿ ಎಲ್ಲರಿಂದ. ಇದು ಮೈಲಾರಿ ಗುಡಿ ಕಟ್ಟಿ ಕಡೆನೇ ಐತೆ ಸರ್ ಇದು. ಒಟ್ಟು ಇದು ಎಲ್ಲಿಂದ ಬಂದೈತೆ ಬಂದೈತೆ ಸರ್, ಯಾವ್ದಾರು ಏನಾರು ಗಾಡಿ ಮುಖಾಂತರ ಬಂದೈತಿ. ಇದ್ರದ್ದು ಮುಖ್ಯ ಆಹಾರ ಔರಾಣಿ ಸರ. ಔರಾಣಿ ಸಣ್ಣ ಸಣ್ಣ ಮರಿ ತಿಂದದ ಸರ್ ಇದು. ಇದು ಯಾಕಂದ್ರೆ ಅದ್ರದ್ದು ಅದು ಮುಖ್ಯ ಆಹಾರ ಅದ್ರದ್ದು ರೀ, ಔರಾಣಿ ಅಂತಂದ್ರೆ ಅದಕ್ಕೆ ಔರಾಣಿ ಗತೆನೇ ಇರ್ತದೆ ಸರ್ ಇದು. ಇದು ಭಾರಿ ಇದ್ರ ಟೈಪ್ ಒಂದು ಟೈಪ್, ಯಾಕಂದ್ರೆ ತಲೆ ಇದ್ರಾಗ ಒಂದು ಬ್ಯಾರೇದು ಬರ್ತದೆ ಸರ್ ಇದು. ಅದು ಇಂಡಿಯನ್ ಕೋರಲ್ ಸ್ನೇಕ್, ಅದು ವಿಷಕಾರಿ ಹಾವು ಸರ್ ಅದು. ಅದು ಹಿಂಗೆ ಇರ್ತೈತಿ, ಅದ್ರ ಬಾಲದ ಕಡೆ ಅದು ಕಪ್ಪು ಇರ್ತದೆ ಸರ್ ಇದು ತಲೆ ಕಡೆ. ಹಿಂಗಾಗಿ ಅದು ತೋಲೆಪ್ಪಿ ಅದನ್ನ ಒಂದು ನೀಟ್ ಕಂಟಿನ್ಯೂ ಮಾಡಿ. ಹಾಂ, ಇಲ್ಲ ಇಲ್ಲ ತೋರಿಸಿ ಇನ್ನು ತೋಲಿ ಕಟ್ ಕರೆಕ್ಟ್ ಮಾಡಿ.
ನೋಡ್ಕೊಂಡು ಹಿಡಿಯಕ್ಕೆ ಕೈ ಅಂಡುದಿಲ್ಲ.
ಅದು ಅದ್ರದ್ದೇನು ವಿಷಕಾರಿ ಏನಲ್ರಿ ಇದು, ಅದು ಇನ್ಫೆಕ್ಷನ್ ಆಕತಿ. ಎಲ್ಲ ಹಾವನು ವಿಷ ಐತೆ ಅಂತ ಅಂತ ಏನಲ್ಲ ಅದು. ಯಾಕಂತಂದ್ರೆ ಅದ್ರೊಳಗೆ ಅದು ಹಾವಿನ ಬಗ್ಗೆ ನಮ್ಗೆ ಗೊತ್ತೈತಿ, ಯಾವ ಹಾವಿನ ಒಳಗೆ ವಿಷ ಇರ್ತೈತಿ ಅಂತ. ಎಲ್ಲ ಹಾವನು ಕಡಿದಾರೆ, ಅದ್ರ ನೇಚರ ಕಡಿಯೋದು. ಆದರೆ ನಾವು ಹುಷಾರಿಂದ ಹಿಡಿಬೇಕು. ಆದ್ರೆ ಈ ಹಾವು ಎಲ್ಲ ಹಾವು ಅದ್ರೊಳಗೆ ವಿಷ ಐತೆ ಅಂತಂತಲ್ಲ, ಕೆಲವೇ ಕೆಲವು ಹಾವುಗಳು
ಆದ್ರೂ ಎರಡು ಜರ ಉಪಯೋಗ ಮಾಡ್ರಿ ನೀವು.
ಹಾಂ, ಯಾಕಂತಂದ್ರೆ ಹಾವು ಅಂತಂದ್ರೆ ಭಯ ಸರ್ ಮನುಷ್ಯಾಗ. ಹಿಂಗಾಗಿ ನಾವು ಮಾಡಕತ್ತೀವಿ ಅಂತೇಳಿ ನೀವು ಮಾಡ್ಬೇಡ. ಯಾಕಂದ್ರೆ ನಮ್ಮ ಬಾಡಿ ಒಳಗೆ ಹಾಂ.
ಎದ್ರ ಹಾವು ರೀ ಅದು? ನಾಗರಾವ್.
ಏ, ನಾಗರಹಾವು ಇದು. ಈ ಬ್ಲ್ಯಾಕ್ ಹೆಡರ್ ಸ್ನೇಕ್ ಅಂತ ಅಂತಾರೆ, ಕಪ್ಪು ತಲಿ ಹಾವು.
ಕಡಿಯಂಗಿಲ್ಲ.
ಯಾಕೆ ಕಡಿದಿದ್ರಿ ಅದು ಕಡಿಯೋದು.
ಎಲ್ಲ ಕಡಿಯುವ.
ಅದು ನಾರ್ಮಲ್ ಹಾವು ನಾವು ಹೆಂಗೆ ಹಿಡಿತೀವಿ ಅದು ಹೆಂಗ್ಲ ಮಾಡೋದು ಅಷ್ಟೇ ರೀ ಅದು. ಯಾಕಂದ್ರೆ ಅದು ಕಡ್ದಾಗ ನಮ್ಮ ಬಾಡಿ BP ಇರೋದು, ಹೈ BP low BP ಆಗ್ತಿರ್ತೈತಲ್ಲ, ಅದನ್ನ ಅದ್ರ ಮ್ಯಾಗ ಅದು ಏನಾಗತ್ತೆ, ಹಾರ್ಟ್ ಅಟ್ಯಾಕ್ ಆಗ್ತದೆ. ಹಿಂಗಾಗಿ ಅದಕ್ಕೆ ಅನುಕೂಲಕ್ಕೆ ಹಾವು ಅಂದ್ರೆ ಭಯ ಆಕತ್ತಲ್ಲ, ಯಾರ ಹೆದರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಅಜ್ಜಾರು ಏನು ಮಾಡಿದ್ರೆ, ಹಿಂಗೆ ಹಾವು ರಕ್ಷಣೆ ಮಾಡೋರಿಗೆ ಹಿಂಗೆ ಹೇಳಿದ್ರೆ ಇದನ್ನು ರಕ್ಷಣೆ ಮಾಡ್ತಾರೆ ಅನ್ನೋದು ಅವ್ರಿಗೆ ಒಂದು ಕನ್ಫರ್ಮೇಷನ್ ಇತ್ತು. ಹಿಂಗಾಗಿ ನಮ್ಮನ್ನ ಕರ್ಸಿದ್ರೆ ಅದನ್ನು ನಾ ಇದನ್ನ ರಕ್ಷಣೆ ಮಾಡಿ ಕಳಿಸಿ ಬೇರೆ ಜಾಗಕ್ಕೆ ಬಿಡೋ ವ್ಯವಸ್ಥೆ ಮಾಡ್ತೀನಿ. ಯಾಕಂದ್ರೆ ಇದು ತಂಪಿನ ಏರಿಯಾಕ್ಕೆ ಭಾಳ ರೀ ಇದು. ಇದು ಇಲ್ಲಿ ಇರುವುದಲ್ಲ ಇದು. ಇದು ಅಳವಿನ ಹೆಚ್ಚಿನಾಗ ಐತೆ ಸರ್. ಅದು ಯಾರ ಏನೋ ಒಂಥರ ಎತ್ತಿನ ಕಿವ್ಯಾಗ ಹೋಗುದು ಔರಾಣಿ ಅಂತೇಳಿ ಇದನ್ನ ಬರೆದು ಬಿಡ್ತಾರೆ. ಇದು ರೇರ್ ಆಗಿ ಸಿಗೋದು ಕಮ್ಮಿ ಇದು. ನಾ ಎಷ್ಟೋ ಈಗ 6 ವರ್ಷದಿಂದ ಹಿಡ್ದೇನಲ್ಲ, ಬರೀ ನಾ ಮೂರ ರೆಸ್ಕ್ಯೂ ಮಾಡೇನಿ ಸರ್. ಇಂಥ ಹಾವು ನೋಡಕ್ಕೂ ಸಿಗುದಿಲ್ಲ ಇಂಥ ಹಾವು ಎಲ್ಲ. ಯಾಕಂದ್ರೆ ಭಾಳ ಇದು ಇರ್ತೈತಿ. ಒಂದು ಡಬ್ಬಿ ಕೊಡ್ರಿ. ಹಾಂ, ಬಾಟ್ಲಿ ಬಾಟ್ಲಿ ಕೊಡ್ರಿ.
ಬಂದ್ ಮಾಡ ಸರ್.
ಬಂದ್ ಮಾಡಿ.
ಆದ್ರೆ ಅದ್ರದ್ದೇನು ಇಷ್ಕಾರ ಏನಲ್ರಿ ಇದು. ಆದ್ರೆ ಇನ್ಫೆಕ್ಷನ್ ಆಕೈತಿ. ಎಲ್ಲ ಹಾವು ವಿಷ ಐತೆ ಅಂತ ಏನಲ್ಲ ಅದು. ಟ್ರಕ್.
ಯಬ್ಬೋ, ಎನ್ಕ ಬರ್ತದ್ರಿ.
ಇಲ್ಲಿ ಅದನ್ನ ರಕ್ಷಣೆ ಮಾಡ್ಕೊಂಬಂದ್ವಿ. ಪಾಪ ಇವ್ರು ಏನ್ರಿ ಅದು ನಿಮ್ಮ ಹೆಸರೇನು?
ಶಬ್ಬೀರ್.
ಶಬ್ಬೀರ್ ಅಂತೇಳಿ ಅವರು ಪೈಪ್ಲೈನ್ ಇದು ಮಾಡೋರು. ಅವ್ರಿಗೆ ಹೇಳಿದ್ವಿ, ಇಲ್ರಿ ಒಳ್ಳೇದು, ನಾವು ಅಂದನ ರಕ್ಷಣೆ ಮಾಡ್ತೀವಿ ರೀ ಅಂತೇಳಿ. ಪಾಪ ಅವ್ರು ನಮಗೆ ಇದು ಮಾಡಿ ಹೇಳಿ ಸಲಹೆಯನ್ನು ನಾ ಕೊಟ್ಟೆ ಅವ್ರಿಗೆ. ಯಾವ ಥರ ಏನಾರು ಬಂದರು ಅಲ್ಲಿ ಇದ್ರು. ನಮ್ಮೊಂದು SNAKE BUDDA NARGUND ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ನೀವು ಹಿಂಗೆ ಸಬ್ಸ್ಕ್ರೈಬ್ ಮಾಡಂತ ಹೇಳ್ರಿ. ಬ್ಲ್ಯಾಕ್ ಹೆಡೆಡ್ ಸ್ನೇಕ್ ಇದನ್ನು ಬಿಡ್ತೇನೆ. ಈ ಶಬೀರ್ ಅವ್ರಿಗೆ ಒಂದು thanks ಹೇಳ್ಬೇಕು. ಅದನ್ನ ಇಲ್ಲಿ ನೋಡ್ರಿ.